ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯು ಏರ್ಪಡಿಸಿದಂತಹ ಮಾಡಿದಂತಹ ಅತ್ಯುತ್ತಮ ಕಾರ್ಯಕ್ರಮಗಳಲ್ಲಿ ಈ ಒಂದು ಮಧ್ಯವರ್ಜನ ಶಿಬಿರವು ಒಂದು.
ಜೋರಾಗಿ ಜೋರಾಗಿ ಮಾತಾಡಿದ್ರೆ ಇದು ಎಳ್ಕತ್.
ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾದವರು ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಂದ ಎಂಬತ್ತು ಸಾವಿರ ಜನರು ಪಾನಮುಕ್ತರಾಗಿದ್ದಾರೆ. ಸಾವಿರದ ಎಂಟುನೂರಕ್ಕೂ ಅಧಿಕವಾಗಿ ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಒಂದು ಲಕ್ಷದ ಎಂಬತ್ತು ಸಾವಿರ ಜನರು ಅಧಿಕವಾಗಿ ಈ ಒಂದು ಪಾನಮುಕ್ತರನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ನಾಗರಾಜ್ ಅವರು ಸುಮಾರು ಹನ್ನೊಂದು ವರ್ಷದಿಂದ ಪಾನಮುಕ್ತರಾಗಿ ಉತ್ತಮ ಜೀವನವನ್ನು ನಡೆಸುತ್ತಿದ್ದಾರೆ. ಅವರ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್, ನನ್ನ ಹೆಸರು ನಾಗರಾಜು ಅಂತ.
ಸರ್, ನಿಮ್ಮ ಒಂದು ಪಾನ ಒಂದು ಮದ್ಯ ಪಾನ ಒಂದು ಏನು ನೀವು ಡ್ರಿಂಕ್ಸ್ ಮಾಡ್ತಿದ್ರಿ, ಆ ಒಂದು ಜೀವನ ಹೇಗಿತ್ತು? ಪಾನಮುಕ್ತರಾದ ಮೇಲೆ ನಿಮ್ಮ ಜೀವನ ಹೇಗಿದೆ ಸರ್? ಮತ್ತೆ ಈ ಒಂದು ಮಧ್ಯವರ್ಜನ ಶಿಬಿರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾದ ಮೇಲೆ ನಿಮ್ಮ ಜೀವನ ಶೈಲಿ ಹೇಗಿದೆ? ನಿಮ್ಮ ಇಂದಿನ ಜೀವನ ಮತ್ತು ಈಗಿನ ಜೀವನ ಹೇಗಿದೆ ಸ್ವಲ್ಪ ವಿವರಿಸಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ಬೇಡುತ್ತಾ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಎಲ್ಲ ಪ್ರಾದೇಶಿಕ ನಿರ್ದೇಶಕರಾದ ವಿವೇಕ್ ವಿನ್ಸೆಂಟ್ ಸಾರು, ಯೋಜನಾಧಿಕಾರಿಗಳಾದಂಥ ಶಿಬಿರಾಧಿಕಾರಿಗಳು, ಆರೋಗ್ಯ ಸಹಾಯಕರಾದಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತ ನನ್ನ ಮಾತು ಪ್ರಾರಂಭ ಮಾಡ್ತಾ ಇದ್ದೀನಿ. ನನ್ನ ಹೆಸರು ನಾಗರಾಜು ಅಂತ. ಶಿರಾ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಗುಳಿಗೆನಹಳ್ಳಿ ಎಂಬುದು ಒಂದು ಕುಗ್ರಾಮ. ನಾನು ಸಾ ಎರಡ್ ಸಾವಿರದ ಹದಿಮೂರರಾಗೆ ಆರ್ನೂರ ನಲವತ್ತೊಂಬತ್ತನೇ ಶಿಬಿರದಾಗೆ ನಾನು ಒಬ್ಬ ಶಿಬಿರಕ್ಕೆ ಸೇರಿ ಒಬ್ಬ ಪಾನಮುಕ್ತ ಜೀವನ ನಡೆಸ್ತಾ ಇದ್ದೀನಿ. ನಾನು ಹಿಂದಿನ ಜೀವನದಾಗೆ ಹೇಳ್ ಹೇಳ್ಬಾರ್ದು. ನಾನು ಬೆಳಿಗ್ಗೆ ಎದ್ರೆ ಎಣ್ಣೆ ಎಣ್ಣೆ ಡ್ರಿಂಕ್ಸ್ ಡ್ರಿಂಕ್ಸ್ ಇಲ್ಲದೆ ಏನು ಮುಟ್ತಾ ಇರಲಿಲ್ಲ. ದಿನ ಅಂದರೆ ಒಂದು ಸಾವಿರ ರೂಪಾಯಿ ದುಡ್ಡಿದ್ರು ಒಂದು ಹತ್ತು ಹತ್ತು ನಿಮಿಷಕ್ಕೂ ಇರ್ತಿರ್ಲಿಲ್ಲ. ಅಂಥದ್ದು ಎಲ್ಲ ನಾನು ಕಳ್ಕೊಂಡು ಜೀವನದಾಗೆ ಆಗು ಹೋಗುಗಳೆಲ್ಲ ನಾನು ಕುಡಿಬೇಕಾದ್ರೆ ಪೆಟ್ಟು ತಿಂದಿದ್ದೀನಿ, ಮತ್ತೊಂದು ಆಗೈತೆ, ಗಲಾಟೆ ಮಾಡಿದ್ದೀನಿ, ಸಮಾಜದಾಗೆ ಗೌರವ ಇರ್ತಿರ್ಲಿಲ್ಲ. ಜನ ಊರಲ್ಲಿ ಓಡಾಡ್ತಾ ಇದ್ರೆ ಏ ಇವನೇನು ಇವನ್ ಕುಡ್ಕ ಬಂದ ಅಂತ ಅವ್ಯಾಚ ಶಬ್ದಗಳಿಂದ ಬೈತಾ ಇದ್ರು. ಹಿಂಗೆ ಆರ್ನೂರ ನಲವತ್ತೊಂಬತ್ತನೇ ಶಿಬಿರ ನನ್ನ ಊರ್ ಪಕ್ಕದಲ್ಲೇ ಮುಂಗಳ್ಳಿ ಅಂತ ಗ್ರಾಮದಾಗೆ ಶಿಬಿರ ಬಂತು. ಯಾರೋ ಹಿಂಗೆ ನಮ್ಮ ಯೋಜನೆಯ ಸೇವಾ ಪ್ರತಿನಿಧಿಗಳು ಹಿಂಗೈತೆ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಮನವೊಲಿಸಿ ನನ್ನ ಕರ್ಕೊಂಡಾಗ ಆ ಶಿಬಿರಕ್ಕೆ ಬಿಟ್ರು. ನಾನು ಎಂಟು ದಿವಸಗಳ ಕಾಲ ಆ ಶಿಬಿರದಲ್ಲಿ ಭಾಗವಹಿಸಿ ನನಗೆ ಗುರುಗಳಾದಂಥ ಭಾಸ್ಕರ್ ಸರ್ ಮತ್ತೆ ಇದೇ ನಮ್ಮ ಆರೋಗ್ಯ ಸಹಾಯಕರು ಜಯಲಕ್ಷ್ಮಿ ಮೇಡಮ್ ಅವರು ನನಗೆ ಎಂಟು ದಿವಸ ಉತ್ತಮ ಬೋಧನೆ, ಆ ಆರೋಗ್ಯ ಎಲ್ಲ ನೋಡ್ಕೊಂಡು ನನ್ನ ಒಳ್ಳೆ ಒಳ್ಳೆ ರೀತಿಯಾಗೆ ನಾನು ಶಿಬಿರದಾಗ ಭಾಗವಹಿಸಿದೆ. ನಾನು ಶಿಬಿರದಿಂದ ಬಂದಮೇಲೆ ಎರಡು ಸಾವಿರದ ಹದಿನ ಹದಿಮೂರರಾಗ ನಾನು ಪಾನಮುಕ್ತನಾಗಿ ಬಂದಮೇಲೆ ಹದಿನಾಲ್ಕರಾಗೆ ಒಂದು ಎಂಟರಿಂದ ಹತ್ತು ಲಕ್ಷಕ್ಕೆ ಒಂದು ಆರು ಚದರ ಏಳು ಚದರ ಮನೆ ಕಟ್ತೆ. ಅದಾದ್ಮೇಲೆ ಒಂದು ನೂರರಿಂದ ಇನ್ನೂರು ಗ್ರಾಮ್ ನೂರ ನೂರರಿಂದ ನೂರೈವತ್ತು ಗ್ರಾಮ್ ಚಿನ್ನ ಮಾಡಿಸ್ದೆ. ಮತ್ತೆ ಅದಾದ್ಮೇಲೆ ಮಕ್ಕಳಿಗೆ, ನನ್ನ ಮಕ್ಕಳು ಚಿಕ್ಕ ಚಿಕ್ಕ ಹುಡುಗರು, ನಾನು ಕುಡಿದು ಬರ್ಬೇಕಾದ್ರೆ ನನ್ನ ಮಕ್ಕಳು ಯಾವುದೋ ಮೂಲೆಗೆ ಸೇರ್ಕೊಂತಿದ್ರು. ಮನೇಲಿ ನಮ್ಮ ತಾಯಿಯರಂತೂ ಕಣ್ಣೀರು ಹಾಕ್ತಾ ಇದ್ರು ಕುಡಿಬೇಕಾದ್ರೆ. ಆ ಶಿಬಿರದಿಂದ ಬಂದ್ಮೇಲೆ ಮತ್ತೆ ಒಂದ ಜಮೀನು ಜಮೀನು ತಗೊಂಡೆ ಒಂದ ಒಂದ ಎಂಟು ಎಂಟು ಲಕ್ಷಕ್ಕೆ ಜಮೀನು ತಗೊಂಡು ಅದು ಇವತ್ತು ಎಲ್ಲ ಅಭಿವೃದ್ಧಿ ಮಾಡಿದೆ. ಒಂದು ಒಂದು ಕಾಲು ಸಾವಿರ ಅಡಿಕೆ ಗಿಡನ ಇವತ್ತು ನಾನು ಪ್ಲಾಂಟೇಶನ್ ಮಾಡಿದ್ದೀನಿ. ಮತ್ತೆ ಒಂದು ಬೋರ್ ಕೊರೆಸಿ ಒಳ್ಳೆ ಮಂಜುನಾಥ ಸ್ವಾಮಿ ವೀರೇಂದ್ರ ಹೆಗ್ಡೆಯವ್ರ ಆಶೀರ್ವಾದದಿಂದ ಒಳ್ಳೆ ನೀರು ಆಗೈತೆ. ಇವತ್ತು ಅಡಿಕೆ ಗಿಡ ಇನ್ನು ಎರಡು ವರ್ಷ ಕಳೆದ್ರೆ ಎಲ್ಲಿ ಹಾಕಿದ್ರು ವರ್ಷ ಹತ್ತು ಲಕ್ಷ ನನಗೆ ಪ್ರಾಫಿಟ್ ಬರ್ತೈತೆ. ಇವತ್ತು ಸಮಾಜದಾಗೆ ಎಲ್ಲೇ ಹೋದ್ರು ಯಾವ್ದೊಂದು ಅಧಿಕಾರಿ ಆಗಿರ್ಬೋದು, ಯಾರೇ ಒಬ್ರಾಗಿರ್ಬೋದು, ಇವತ್ತು ಒಳ್ಳೆ ಗೌರವ ಐತೆ, ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಐತೆ. ಮತ್ತೆ ಇವತ್ತು ಮನುಷ್ಯನಾಗಿದ್ದೀನಿ, ಮೇಯ್ನು ಆರೋಗ್ಯ, ಮನೆಗೆ ನೆಮ್ಮದಿ, ಇವೆರಡೂ ಈ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ನನ್ನ ಒಳ್ಳೆ ಪಾನಮುಕ್ತ ಜೀವನ ತಂದುಕೊಟ್ಟೈತೆ. ಇವತ್ತು ನಾನು ಪರಮ ಪೂಜ್ಯ ಕಾವಂದ್ರಿಗೂ ಮತ್ತು ಮಾತೃಶ್ರೀ ಅಮ್ಮನವ್ರಿಗೂ ಮತ್ತೆ ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ನಾನು ಕುಡಿತಿರ್ಬೇಕಾದ್ರೆ ನನ್ನ ಜೋಬಿನಲ್ಲಿ ಒಂದು ಸಾವಿರ ಇದ್ರು ಹತ್ತು ನಿಮಿಷ ಸಹ ನನ್ನ ಜೋಬಿನಲ್ಲಿ ಬರ್ತಾ ಇರಲಿಲ್ಲ. ನಾನು ಪಾನಮುಕ್ತನಾದ ಮೇಲೆ ನಾನು ಲಕ್ಷಾಂತರ ರೂಪಾಯಿ, ಸುಮಾರು ಏಳು ಚದರದಿಂದ ಎಂಟು ಚದರವರೆಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು ಮನೆ ಕಟ್ಟಿದ್ದೀನಿ. ಮತ್ತೆ ಒಂದು ಕಾಲು ಲಕ್ಷ ಏನು ಒಂದು ತೆಂಗಿನ ಶಕ್ತಿಯಾಗಿ ಒಂದು ಫ್ಲಾಟ್ ನನ್ನ ಮಾಡಿ ಉತ್ತಮ ಜೀವನವನ್ನು ನಾನು ಮಾಡಿದ್ದೀನಿ. ನಾಲ್ಕು ಜನಕ್ಕೆ ನಾನು ಮಾದರಿಯಾಗಿದ್ದೀನಿ. ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳಿ ಈ ಒಂದು ಪಾನಮುಕ್ತ ಜೀವನದಲ್ಲಿ ನಾಗರಾಜ್ರವರು ನಮಗೆ ತೋರ್ಸ್ಕೊಟ್ಟಿದ್ದಾರೆ. ಈ ಒಂದು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಪರಮ ಪೂಜ್ಯ ಕಾವಂದರು ಈ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಈ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ.